Hello everyone, welcome back to my channel. In today's video, we are going to learn about conductors and insulators. If you find this video helpful, please like, share and subscribe. Let us we start the meaning of conductors. Materials that allow heat or electricity to pass through easily. For examples, copper, iron, aluminium, gold, silver. These few examples are not allowed to pass heat and electricity easily. And some features are there. They are transfer heat, electricity passed, mostly metals, electrons move freely. Second one, insulators. Materials that do not allow heat or electricity to pass through easily. For examples, wood, plastic, rubber, glass, foam. In these examples are not allow heat or electricity to pass easily. And some features are there. They are pure conductors, mostly non-metals, electrons are tightly bound. ನಾನಿಲ್ಲಿ ಕನ್ನಡದಲ್ಲಿ ವಿವರಣೆ ಮಾಡಲಿದ್ದೇನೆ. ಇಲ್ಲಿ ಇದು 6ನೇ ಮತ್ತು 7ನೇ ತರಗತಿಗೆ ಸಂಬಂಧಪಟ್ಟ ಒಂದು ಉಷ್ಣ ಅಧ್ಯಾಯದಲ್ಲಿ ಬರುವಂಥ ಉಷ್ಣವಾಹಕಗಳು ಅವಾಹಕಗಳ ಬಗ್ಗೆ ತಿಳಿದುಕೊಳ್ಳೋಣ. ಉಷ್ಣವಾಹಕಗಳೆಂದರೆ ತಮ್ಮ ಮೂಲಕ ವಿದ್ಯುತ್ತನ್ನು ಸುಲಭವಾಗಿ ಹರಿಯಲು ಬಿಡುವ ವಸ್ತುಗಳಿಗೆ ನಾವು ಉಷ್ಣವಾಹಕಗಳು ಅಂತ ಕರಿತೀವಿ. ಅದು ಇನ್ನೊಂದು ರೀತಿಯಲ್ಲಿ ಹೇಳೋದಾದರೆ ಯಾವ ರೀತಿ ಹೇಳ್ಬೋದಪ್ಪ ಅಂದರೆ, ಉಷ್ಣವನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಬಹಳ ವೇಗವಾಗಿ ಮತ್ತು ಸುಲಭವಾಗಿ ಸಾಗಿಸುತ್ತದೆ. ಅದರ ಲಕ್ಷಣಗಳು ಹೇಗಿರ್ತಾವಪ್ಪ? ಉಷ್ಣ ಸಾಗುವಿಕೆ ಜಾಸ್ತಿ ಇರ್ತದೆ, ಸಾಮಾನ್ಯವಾಗಿ ಲೋಹಗಳಲ್ಲಿ ಕಂಡುಬರ್ತದೆ, ಶಾಖ ವರ್ಗಾವಣೆ ಹೆಚ್ಚಿರ್ತದೆ. ಉದಾಹರಣೆಗಳು ಯಾವುದು ಬರ್ತಾವಪ್ಪ ಅಂತಂದರೆ ತಾಮ್ರ, ಕಬ್ಬಿಣ, ಅಲ್ಯೂಮಿನಿಯಂ, ಬಂಗಾರ, ಬೆಳ್ಳಿ. ಇಲ್ಲಿ ಅದರ ಕೆಳಗಡೆ ನಾನು ಕೆಲವೊಂದು ವಿವರಣೆಗಳನ್ನು ಕೊಟ್ಟಿದ್ದೇನೆ. ಆ ವಿವರಣೆಗಳನ್ನು ಕೂಡ ನೀವು ನೋಡಿಕೊಳ್ಳಬಹುದು. ಅದರ ಜೊತೆಯಲ್ಲಿ ನೆಕ್ಸ್ಟು ಸೆಕೆಂಡ್ ಒನ್ ಅವಾಹಕಗಳು. ಅವಾಹಕಗಳಿಗೆ ಇನ್ನೊಂದು ಹೆಸರಿದೆ, ಅದು ಅಲ್ಪ ಉಷ್ಣವಾಹಕಗಳು ಅಂತ ಕರಿತೀವಿ, ಗೊತ್ತಿರಲಿ. ಉಷ್ಣವನ್ನು ತಡೆಯುತ್ತವೆ, ಅಂದರೆ ಸುಲಭವಾಗಿ ಸಾಗಲು ಬಿಡುವುದಿಲ್ಲ. ಅದರ ಲಕ್ಷಣಗಳು ಹೇಗಿರ್ತವ? ಉಷ್ಣ ಸಾಗುವಿಕೆ ಕಡಿಮೆ ಇರ್ತದೆ. ಇದು ಎಲ್ಲಿ ಕಂಡುಬರ್ತದೆ? ಸಾಮಾನ್ಯವಾಗಿ ಲೋಹವಲ್ಲದ ವಸ್ತುಗಳಲ್ಲಿ ಕಂಡುಬರ್ತದೆ, non-metals ಅಂತ ಕರಿತೀವಿ. ಶಾಖ ವರ್ಗಾವಣೆ ನಿಧಾನವಾಗಿರ್ತದೆ. ಉದಾಹರಣೆಗಳು ಮರ, ಪ್ಲಾಸ್ಟಿಕ್ಕು, ರಬ್ಬರು, ಗಾಜು, ಫೋಮು. ಇಲ್ಲಿ ಫೋಮ್ ಅಂತ ಒಂದು ಸೆಂಟೆನ್ಸ್, ಒಂದು ವರ್ಡ್ ಬಂದಿದೆ. ಆ ವರ್ಡ್ ಬಗ್ಗೆ ತಿಳಿದುಕೊಳ್ಳೋಣ. ಫೋಮ್ ಅಂತಂದರೆ ಅದು ಒಂದು ಉತ್ತಮ ಉಷ್ಣ ಅವಾಹಕವಾಗಿರ್ತದೆ. ಈ ಫೋಮ್ ಅಂದರೆ ಏನು? ಫೋಮ್ ಎಂದರೆ ಗಾಳಿಯ ಬುಗುಗಳು ಒಳಗೊಂಡಿರುವ ಹಗುರವಾದ ಮತ್ತು ಮೃದುವಾದ ವಸ್ತು. ಇದರಲ್ಲಿ ಅನೇಕ ಸಣ್ಣ ಗಾಳಿ ಕೊಠಡಿಗಳು ಇರುತ್ತವೆ. ಫೋಮ್ ಯಾಕೆ ಅವಾಹಕವಾಗಿರ್ತದೆ? ಫೋಮ್ ಒಳಗಿರುವ ಗಾಳಿ ಉಷ್ಣವನ್ನು ಬಹಳ ನಿಧಾನವಾಗಿ ಸಾಗಿಸುತ್ತದೆ. ಗಾಳಿ ಒಂದು ಕಡಿಮೆ ಉಷ್ಣವಾಹಕ, ಆದ್ದರಿಂದ ಫೋಮ್ ಉಷ್ಣವನ್ನು ತಡೆಯುತ್ತದೆ, ಹೊರಗೆ ಹೋಗಲು ಅಥವಾ ಒಳಗೆ ಬರಲು ಬಿಡುವುದಿಲ್ಲ. ಎಲ್ಲಿ ಬಳಸ್ತಾರ? ಫ್ರೀಜ್ನಾಗ ಬಳಸ್ತಾರ, ಕೂಲರ್ಗಳಲ್ಲಿ ಬಳಸ್ತಾರ, ಮನೆಯ ಗೋಡೆಗಳ ಉಷ್ಣ ನಿರ್ವಹಣೆಯಲ್ಲಿ ಬಳಸ್ತಾರ, ಪ್ಯಾಕಿಂಗ್ ಮಾಡುವಾಗ ಬಳಸ್ತಾರ. ಕೆಲವೊಂದು ಮತ್ತೆ ಉದಾಹರಣೆಗಳು ಕೊಟ್ಟಿದ್ದೇನೆ, ನೋಡಿಕೊಳ್ಳಬಹುದು. ಇದು ಸಾರಾಂಶ ಏನು ಹೇಳುತ್ತೆಪ್ಪ ಅಂದರೆ, ಗಾಳಿ ತುಂಬಿರುವ ವಸ್ತುವಾಗಿರ್ತದೆ, ಉಷ್ಣವನ್ನು ತಡೆಯುತ್ತದೆ, ಅದು ಅವಾಹಕವಾಗಿದೆ. ಮತ್ತು ಕೆಳಗಡೆ ಅದರ ಇನ್ನೂ ಕೆಲವೊಂದು ಉದಾಹರಣೆಗಳು ಕೊಟ್ಟಿರುತ್ತೇನೆ, ಅದು ನೀವು ನೋಡಿಕೊಳ್ಳಬಹುದು. ಅದರ ಜೊತೆಯಲ್ಲಿ ಫೋಮ್ಗೆ ಸಂಬಂಧಪಟ್ಟ ಒಂದು ಚಿತ್ರವನ್ನು ಕೊಟ್ಟಿದ್ದೇನೆ. ಫೋಮ್ ಅಂದರೆ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಟ್ಟಿದ್ದೇನೆ, ನೀವು ನೋಡಿಕೊಳ್ಳಬಹುದು. ಮತ್ತು ಟೋಟಲ್ ಆಗಿ ಇದರದ್ದು ಹೋಲ್ ವಿಡಿಯೋದು ಸಾರಾಂಶ ಏನು ಹೇಳುತ್ತಪ್ಪ ಅಂದರೆ, ಗುಣ, ಫಸ್ಟ್ ಗುಣ ಏನಿದೆ, ಉಷ್ಣ ಸಾಗುವಿಕೆ. ಉಷ್ಣವಾಹಕದಲ್ಲಿ ಹೆಚ್ಚಿರ್ತದೆ, ಅವಾಹಕದ ಕಡಿಮೆ ಇರ್ತದೆ. ಉದಾಹರಣೆಗಳು ಲೋಹಗಳು ತೊಗೋಬೋದು. ಆಮೇಲೆ ಅವಾಹಕದಾಗ ಪ್ಲಾಸ್ಟಿಕ್, ಮರ, ರಬ್ಬರ್ ಬರುತ್ತೆ. ಬಳಸುವ ಸ್ಥಳ ಪಾತ್ರೆ, ತಂತಿಗಳು. ಅವಾಹಕದಾಗ ಹಿಡಿಗಳು ಅಂತ ಬರುತ್ತೆ. ಅದರ ಕೆಳಗಡೆ ಅದಾದ ನಂತರ ಸಾರಾಂಶ ಆದ ನಂತರ ಕೆಲವೊಂದು ಮೂರು ಚಿತ್ರಗಳನ್ನು ಕೊಟ್ಟಿದ್ದೇನೆ. ಆ ಮೂರು ಚಿತ್ರವನ್ನು ನೋಡಿಕೊಳ್ಳಬಹುದು. Conductors ವಾಸ್ Insulators ಅಂತ ಕೊಟ್ಟಿದ್ದೀನಿ. ಆಮೇಲೆ ಇಲ್ಲಿ ಎಲೆಕ್ಟ್ರಿಕ್ Conductors ಇದೆ, ಎಲೆಕ್ಟ್ರಿಕಲ್ Insulators ಇದೆ. ಆಮೇಲೆ ಇಲ್ಲಿ electrical conductors, electrical insulators, thermal conductors ಅಂತ ಕೊಟ್ಟಿದ್ದೇನೆ. ಇವೆಲ್ಲ ಚಿತ್ರಗಳು ಈ ಒಂದು Conductors ಮತ್ತು Insulators ಸಂಬಂಧಪಟ್ಟಂಥ ಚಿತ್ರಗಳಾಗಿವೆ, ನೀವು ನೋಡಿಕೊಳ್ಳಬಹುದು. Thank you for watching. See you in the next video. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರಗಳು.